Hi friends, welcome back to my channel. ನಾನು ಶ್ವೇತಾ. ಸೊ ಇವತ್ತು ನೀವೆಲ್ಲ ನೋಡೇ ಇರ್ತೀರ ಥಂಬ್ನೇಲಲ್ಲಿ, ಇವತ್ತು ನಾವು ಸಾಬುದಾನ khichdi ಮಾಡೋದು ಹೇಗೆ ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ 150 ಗ್ರಾಮಷ್ಟು ಸೀಮೆ ಅಕ್ಕಿಯನ್ನು ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ಒಂದು 5 to 6 hours ನಾನಿಲ್ಲಿ ನೆನೆಸಿದ್ದೀನಿ. ಸೊ ಅದಾದಮೇಲೆ ಕ್ಲೀನಾಗಿ ನೀರನ್ನೆಲ್ಲ ತೆಗೆದು ಈ ಥರ ಡ್ರೈ ಆಗಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅದು ಒಂದೊಂದು ಸೀಮೆ ಅಕ್ಕಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅದು ಎಷ್ಟೊತ್ತು ನೆನೆಸ್ಬೇಕು ಅಂತ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಅದು ಕಂಪ್ಲೀಟಾಗಿ ನೆಂದಿದ್ರೆ ಸಾಫ್ಟ್ ಆಗಿರುತ್ತೆ. ಸೊ ಬನ್ನಿ, ಇದಕ್ಕೆ ಬೇಕಾಗಿರುವಂತಹ ಪ್ರಿಪ್ರೇಷನ್ಸ್ ನೋಡೋಣ. 2 ಮೀಡಿಯಮ್ ಸೈಜ್ ಆಲೂಗೆಡ್ಡೆಯನ್ನು ನಾನು ಈ ಥರ ಸ್ಮಾಲ್ ಪೀಸಸಲ್ಲಿ ಕಟ್ ಮಾಡಿಕೊಂಡು ಒಂದು 3 to 4 minutes boil ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಈ ಥರ. ಸೊ ಇವಾಗ ಇನ್ನೊಂದು ಪ್ಯಾನಲ್ಲಿ ನಾನು ಒಂದು 50 ಗ್ರಾಮಷ್ಟು ಕಡಲೆ ಬೀಜವನ್ನು ಹಾಕಿ ಸ್ವಲ್ಪ ಬ್ರೌನ್ ಆಗೋ ಥರ ರೋಸ್ಟ್ ಮಾಡ್ಕೊಳ್ತೀನಿ. ನೋಡ್ತಾ ಇರಿ, ಕಲರ್ ಚೇಂಜ್ ಆಗುತ್ತೆ ಅದು. ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು Maharashtra ಸ್ಪೆಷಲ್ ಡಿಶ್, ಸ್ಪೆಷಲ್ ಅನ್ನೋದಕ್ಕಿಂತ signature dish ಅಂತಲೇ ಹೇಳ್ಬೋದು. ಸೊ Maharashtra ದಲ್ಲೆಲ್ಲ ತುಂಬ ಫೇಮಸ್ ಇದು. ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸಿಂಪಲ್ ಕೂಡ ಮಾಡೋದು. ಸೊ ನೋಡಿದ್ರಲ್ಲ, ಇದನ್ನೆಲ್ಲ ಇವಾಗ ನಾನು ಒಂದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸಿ ಜಾರ್ಗೆ. ಸೊ ಇದನ್ನು ಇವಾಗ ಸ್ವಲ್ಪ ತರಿ ತರಿಯಾಗಿ ನಾವು ಇದನ್ನು ರುಬ್ಕೋಬೇಕು. ಸೊ ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ, ಇನ್ನೂ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ. ಸೊ ಇದನ್ನು ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಅಂತೆ. ಈ ಥರ ನಾವು ನೆನೆಸಿಟ್ಟಿರುವಂತಹ ಸೀಮೆ ಅಕ್ಕಿ ಸಾಬುದಾನ ಏನಿದೆ ಅದ್ರ ಜೊತೆಗೆ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಇದು ಮಿಕ್ಸ್ ಮಾಡಿದ ತಕ್ಷಣವೇ ಅದು ಕಾಳುಗಳು ಒಂದಕ್ಕೊಂದು ಅಂಟೋದಿಲ್ಲ ಸೀಮೆ ಅಕ್ಕಿ. ಸೊ ನೋಡಿ, ಇದನ್ನು ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ಪೂನ್ ಸಹಾಯದಿಂದ. ಸೊ ನೋಡಿ ಯಾವ ಥರ ಕಾಣುತ್ತೆ ಅಂತ. ಸೊ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಬೇಕಾದ್ರೂ ನೀವು ರುಬ್ಬೋದು. ಸೊ ಇವಾಗ ಒಂದು ಪ್ಯಾನಲ್ಲಿ 3 to 4 table spoon ನಾನಿವಾಗ ಇಲ್ಲಿ ಆಯಿಲನ್ನು ಹಾಕಿದ್ದೀನಿ. ಕಾಣ್ತಾ ಇದೆಯಲ್ಲ, ಅದು gas stove black, pan black ಇರೋದಕ್ಕೆ ಕ್ಲಿಯರಾಗಿ ಕಾಣಲ್ಲ ಅಂತ ನಾನು ಅದನ್ನು ತೆಗೆದು ತೋರಿಸ್ದೆ. 1 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದು ನೋಡಿ, ಉಪವಾಸದ ಟೈಮಲ್ಲೇ ಮಾಡುವಂಥ ಸ್ಪೆಷಲ್ ಡಿಶ್ ಇದು. ನೀವೇನಾದರೂ ಉಪವಾಸದ ಟೈಮಲ್ಲಿ ನೀವೇನಾದರೂ ಮಾಡ್ಕೋತಿದ್ದೀರಾ ಅಂದರೆ ಮೆಣಸಿನ್ಕಾಯಿನ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಇದು ನಾನು ನಾರ್ಮಲ್ ಡೇಸಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಹಾಕಿದ್ದೀನಿ. ಅದಕ್ಕೆ ನಾವು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಂತಹ ಆಲೂಗೆಡ್ಡೆ ಏನಿದೆ ಅದನ್ನು ಹಾಕಿ ಒಂದು 2 to 3 minutes ಸ್ವಲ್ಪ ಈ ಥರ ರೋಸ್ಟ್ ಮಾಡಿ. ಸೊ ಈ ಥರ ಕ್ಲೀನಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ 1 ಇಂಚಷ್ಟು ನಾನು ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಆಯಿಲಲ್ಲೇ ಸ್ವಲ್ಪ ಫ್ರೈ ಮಾಡಿ.
ಎಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ನಾವು ಅದಕ್ಕೆ ತೆಗೆದಿಟ್ಕೊಂಡಿದ್ವಲ್ಲ ಸೀಮೆ ಅಕ್ಕಿ ಸಾಬುದಾನ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಉದುರುದ್ರಾಗಾಗಿದೆ. ಅದು ಕಡಲೆ ಬೀಜದ ಪೌಡರನ್ನು ಹಾಕಿದ ತಕ್ಷಣವೇ ಈ ಥರ ಉದುರುದ್ರಾಗುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ ಅದು. ಆವಾಗ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಕಡಲೆ ಬೀಜ ರೋಸ್ಟ್ ಮಾಡಿ ಹಾಕಿರೋದ್ರಿಂದ ಅದರದ್ದೇ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇಷ್ಟೇ ಸಿಂಪಲ್ಲಾಗಿದೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ. ನನಗಂತೂ ಈ recipe ತುಂಬಾ ಇಷ್ಟ. ಸೊ ಇವಾಗ 1 ಟೇಬಲ್ ಸ್ಪೂನ್ ಸಾಲ್ಟನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಕ್ಲೀನಾಗಿ ಒಂದು 2 to 3 minutes ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸೀಮೆ ಅಕ್ಕಿ ಕಾಳುಗಳೇನಿದೆ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ, ಅದು ಕಂಪ್ಲೀಟಾಗಿ ಬೆಂದ ನಂತರ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ ನಿಮಗೆ. ಸೊ ಆವಾಗ ಕಂಪ್ಲೀಟಾಗಿ ಇದು ಕುಕ್ಕಾಗಿದೆ, ರೆಡಿಯಾಗಿದೆ ಅಂತ ಹೇಳಿ ನೀವು ಆಫ್ ಮಾಡ್ಬೋದು ಗ್ಯಾಸ್ ಸ್ಟವ್ನ. ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಎಂಡಲ್ಲಿ. ಇನ್ನು ಸ್ವಲ್ಪ ಗಾರ್ನಿಷಿಂಗ್ಗೆ ತೆಗೆದಿಟ್ಟಿದ್ದೀನಿ ನಾನು. ಸೊ ನೋಡಿ ಇಷ್ಟೇ. ಇವಾಗ ಒಂದು 2 ಮಿನಿಟ್ಸ್ ಇದನ್ನು ಹಾಗೆ ಕುಕ್ ಮಾಡೋದಕ್ಕೆ ಬಿಟ್ಟರೆ ನೋಡಿ ಈ ಥರ ಇದ್ರ ಕಾಳುಗಳು ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ ನಿಮಗೆ. ಸೊ ಆವಾಗ ಇದು ರೆಡಿಯಾಗಿದೆ ಅಂತ ಹೇಳಿ. ಸೊ ನೋಡಿ ಸಾಬುದಾನ khichdi ರೆಡಿಯಾಗಿದೆ. ಬನ್ನಿ ಇದನ್ನು ಸರ್ವ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ಬೋದು. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಟೇಸ್ಟ್ ಅಂತ ನನಗೆ ಕಮೆಂಟಲ್ಲಿ ಶೇರ್ ಮಾಡಿ.